Good morning friends. ನೀವು ಮೊನ್ನೆ ಅಂದರೆ ಸಂಡೇ ತಿಳಿಸಿದ Kannada ವ್ಯಾಕರಣ ಮತ್ತು English ಗ್ರಾಮರು ನೋಡಿದ ಅಂತ ನಾನು ಅಂದುಕೊಂಡಿದ್ದೇನೆ. ನೀವು ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟಲ್ಲಿ ಎರಡು ಸಿಗ್ತವೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ ಅಂತ ಹೇಳ್ತಾ ಇವತ್ತು ಈಗ ನಾನು ನೌನ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಇವತ್ತು ನೌನ್ನ ಅಂದರೆ ನಾಮಪದದ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತು, ನೌನು ಅಂದರೆ ನಾಮವಾಚಕ ಅಂತಾಗುತ್ತೆ. ಈಗ ನಾನು ಹೇಗೆ ಸಿಂಗ್ಯುಲರ್ ಸಿಂಗುಲರ್ ನೌನ್ಸ್ ಅಂದರೆ ಏಕವಚನದ ಶಬ್ದಗಳು ಬಹುವಚನ ಅಥವಾ ಪ್ಲೂರಲ್ ನೌನ್ ನೌನ್ಸ್ ಆಗಿ ಹೇಗೆ ಬದಲಾವಣೆ ಹೊಂದುತ್ತವೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಕೊಳ್ಳಿ, ಸಾಮಾನ್ಯವಾಗಿ ಯಾವುದೇ ನೌನ್ ಅಥವಾ ನಾಮವಾಚಕದ ಕೊನೆಗೆ ಎಸ್ ಸೇರಿಸಿದರೆ ಅಥವಾ ಎಸ್ ಬರೆದರೆ ಅದು ಪ್ಲೂರಲ್ ಪ್ಲೂರಲ್ ನೌನ್ ಅಥವಾ ಬಹುವಚನ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೂಡ ಕೇಳ್ತಾ ಕೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ. ಎಕ್ಸಾಂಪಲ್ಸ್ ಮೂಲಕ ಹೇಳ್ತಾ ಇದ್ದೀನಿ. ಸಿಂಗುಲರಲ್ಲಿ ಅಂದರೆ ಏಕವಚನದಲ್ಲಿ ಗರ್ಲ್ ಇದೆ, ಅದನ್ನು ಬಹುವಚನ ಮಾಡ್ಬೇಕಾದ್ರೆ ಅಥವಾ ಪ್ಲೂರಲ್ ಮಾಡ್ಬೇಕಾದ್ರೆ ಗರ್ಲ್ಸ್ ಅಂತ ಆಗುತ್ತೆ. ಇಲ್ಲಿ ನೋಡಿ, ಕೊನೆಗೆ ಎಸ್ ಇದೆ, ಅಂದರೆ ಗರ್ಲ್ಸ್ ಅಂದರೆ ಹುಡುಗಿಯರು ಅಂತ ಆಗುತ್ತೆ, ಗರ್ಲ್ ಅಂದರೆ ಹುಡುಗಿ ಅಂತ ಆಗುತ್ತೆ. ಮುಂದುವರೆದು ಸಿಂಗುಲರ್ ನೌನಲ್ಲಿ ಚೇರ್ ಅಂತ ಇದೆ, ಚೇರ್ ಚೇರ್ ಅಂದರೆ ಕುರ್ಚಿ, ಇದು ಏಕವಚನ ಅಥವಾ ಸಿಂಗುಲರ್ ಆಗುತ್ತೆ. ಇದು ಬಹುವಚನ ಇರ್ಬೇಕಾದ್ರೆ ಚೇರ್ಸ್ ಅನ್ಬೇಕು, ಅಂದರೆ ಕುರ್ಚಿಗಳು ಅಂತಾಗುತ್ತೆ. ಉಳಿದ ಎಕ್ಸಾಂಪಲ್ಸ್ನ ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಸಿಂಗುಲರ್ ನೌನಲ್ಲಿ ಟ್ರೀ ಅಂತಿದೆ, T R double E tree ಅಂದರೆ ಮರ. ಇಲ್ಲಿ ಸ್ಪೆಲ್ಲಿಂಗ್ ತಪ್ಪಾಗಿದೆ, ಟ್ರೀ ರ್ಯಾಟ್ಸ್ ಅಂತಿದೆ, ಟ್ರೀ ರ್ಯಾಟ್ಸ್ ಅಲ್ಲ, tree T R double E ಅನ್ನಬೇಕು, ಅಂದರೆ ಮರ. ಇದು ಸಿಂಗುಲರ್ ನೌನ್ ಇದೆ, ಇದು ಪ್ಲೂರಲ್ ನೌನ್ ಮಾಡಿದ್ರೆ ನಾವು ಟ್ರೀ ಅನ್ಬೇಕು. ಇಲ್ಲಿ ಟ್ರೀನ ಮುಂದೆ ಎಸ್ ಸೇರಿಸಿದಾಗ ಟ್ರೀಸ್ ಆಗುತ್ತೆ, ಟ್ರೀಸ್ ಅಂದರೆ ಮರಗಳು ಅಂತಾಗುತ್ತೆ. ಮುಂದಿನ ನೌನು ಸಿಂಗುಲರ್ ನೌನು ರ್ಯಾಟ್, ರ್ಯಾಟ್ನಲ್ಲಿ ಏಕವಚನ, ಇದನ್ನು ನಾವು ಬಹುವಚನ ಮಾಡ್ಬೇಕಾದ್ರೆ ಬಹುವಚನ ಮಾಡ್ಬೇಕಾದ್ರೆ ರ್ಯಾಟ್ಸ್ ಅನ್ಬೇಕು. ಅಂದರೆ ರ್ಯಾಟ್ನ ಮುಂದೆ ಎಸ್ ಸೇರಿಸಿದಾಗ ಅದು ರ್ಯಾಟ್ಸ್ ಆಗುತ್ತೆ, ಅಂದರೆ ಅರ್ಥ ಕನ್ನಡದಲ್ಲಿ ಇಲಿಗಳು ಅಂತ ಆಗುತ್ತೆ. ಇವತ್ತಿಗೆ ಇಷ್ಟು ಎಕ್ಸಾಂಪಲ್ಸು ಸಾಕು ಅಂದ್ಕೊಂಡಿದ್ದೀನಿ. ಮುಂದೆ ನೋ ಮುಂದೆ ನೋಡೋಣ. ಫೋರ್ತ್ ಒನ್, ಓ ನೊಂದಿಗೆ ಕೊನೆಗೊಳ್ಳುವ ಕ್ಯಾಲ್ ಕೆಲವು ನೌನ್ಗಳಿಗೆ, ಅಂದರೆ ಯಾವುದೇ ಸಿಂಗುಲರ್ ನೌನು ಕೊನೆಯಲ್ಲಿ ಓ ಇದ್ದರೆ ಅದರ ಮುಂದೆ ನಾವು ಇ ಎಸ್ ಬರೆದ್ರೆ ಅದು ಪ್ಲೂರಲ್ ಆಗ್ತವೆ. ಹೇಗೆ ಅಂತ ನಾನು ಎಕ್ಸಾಂಪಲ್ಸ್ ಮೂಲಕ ಹೇಳ್ತಾ ಇದ್ದೀನಿ. ಸಿಂಗುಲರ್ ನೌನಲ್ಲಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. Singular noun and plural ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರಾರಂಭದಲ್ಲಿ ಎಕೋ ಅಂದರೆ ಪ್ರತಿಧ್ವನಿ. ಇಲ್ಲಿ ಎಕೋದಲ್ಲಿ ಕೊನೆಯಲ್ಲಿ ಪಕ್ಷದಲ್ಲಿ ಓ ಬರೆದಿದ್ದೀನಿ. ಓದನ್ನು ಸಿಂಗುಲರ್ ಇದೆ. ಇದನ್ನು ಪ್ಲೂರಲ್ ಮಾಡ್ಬೇಕಾದ್ರೆ ಎಕೋಸ್ ಅನ್ಬೇಕು. ಅಂದರೆ ಎಕೋ ಮುಂದೆ ಇ ಎಸ್ ಸೇರಿದರೆ ಅದೇ ಎಕೋಸ್ ಅಂತಾಗುತ್ತೆ. ಇದು ಪ್ರತಿಧ್ವನಿ ಪ್ರತಿಧ್ವನಿಗಳು ಅಂತಾಗುತ್ತೆ. ಇದು ಪ್ಲೂರಲ್ ಆಗಿದೆ. ಮುಂದುವರೆದು ಸಿಂಗುಲರ್ ನೌನಲ್ಲಿ ಕಾರ್ಗೋ ಅಂತಿದೆ. ಕಾರ್ಗೋ ಅಂದರೆ ಸರಕು. ಇದನ್ನು ನಾವು ಬಹುವಚನ ಮಾಡ್ಬೇಕಾದ್ರೆ ಅಥವಾ ಪ್ಲೂರಲ್ ಮಾಡ್ಬೇಕಾದ್ರೆ ಕಾರ್ಗೋಸ್ ಅನ್ಬೇಕು. ಅಂದರೆ ಕಾರ್ಗೋ ಮುಂದೆ ಇ ಎಸ್ ಸೇರಿದಾಗ ಕಾರ್ಗೋಸ್ ಆಗುತ್ತೆ, ಕಾರ್ಗೋಸ್ ಅಂತಾಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ಸರಕುಗಳು ಅಂತಾಗುತ್ತೆ. ಸಾಮಾನ್ಯವಾಗಿ ಶಿಪ್ಪಲ್ಲಿ ಅಥವಾ ಹಡಗಿನಲ್ಲಿ ಹಾಗೆ ಲಾರಿಗಳಲ್ಲಿ ಕಾರ್ಗೋನ ತಗೊಂಡು ಹೋಗ್ತಿರ್ತಾರೆ. ಅಂದರೆ ಅರ್ಥ ಕನ್ನಡದಲ್ಲಿ ಸರಕು ಅಂತ ಆಗುತ್ತೆ. ಕಾರ್ಗೋದಲ್ಲಿ ತುಂಬ ಸರಕುಗಳಿದ್ದಾಗ ಅದಕ್ಕೆ ಮತ್ತೊಮ್ಮೆ ಲಾರಿ ಅಥವಾ ಶಿಪ್ಪಲ್ಲಿ ತೊಗೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಸಿಂಗುಲರ್ ನೌನು ಇದು ಹೀರೋ. ಹೀರೋ ಅಂದರೆ ಕಥಾನಾಯಕ ಅಂತ ಆಗುತ್ತೆ. ಇಲ್ಲಿ ಕೂಡ ಹೀರೋ ಮುಂದೆ ಕೊನೆಯಲ್ಲಿ ಓ ಇದೆ. ಇದು ಕಥಾನಾಯಕ. ಅಂದರೆ ಯಾವುದೇ ಸಿನಿಮಾದಲ್ಲಿ ಪ್ರಮುಖವಾಗಿ ಬರಬೇಕಾಗಿದ್ದು ಹೀರೋ. ಇದನ್ನು ನಾವು ಪ್ಲೂರಲ್ ಮಾಡ್ಬೇಕಾದ್ರೆ ಹೀರೋ ಅನ್ಬೇಕು. ಕೊನೆಗೆ ಇ ಎಸ್ ಸೇರಿಸ್ಬೇಕು. ಹೀರೋ ಮುಂದೆ ಇ ಎಸ್ ಸೇರಿಸಿದಾಗ ಅದು ಕಥಾನಾಯಕ ಅಂತ ಆಗುತ್ತೆ. ಯಾವುದೇ ಬ್ಲಾಕ್ ಬಾಸ್ಟರ್ ಮೂವಿಯಲ್ಲಿ ಬ್ಲಾಕ್ ಬಸ್ಟರ್ ಮೂವಿಯಲ್ಲಿ ತುಂಬ ಜನ ಹೀರೋ ಇರ್ತಾರೆ. ಅಲ್ಲಿ ನಾವು ಹೇಳ್ಬೇಕು ಹೀರೋ ಅನ್ಬೇಕು. ಹೀರೋ ಅಂದರೆ ಕಥಾನಾಯಕ ಅಂತ ಆಗುತ್ತೆ. ಮುಂದುವರೆದು ಸಿಂಗುಲರ್ನಲ್ಲಿ ಮ್ಯಾಂಗೋಸ್ ಅಂತಿದೆ. ಮ್ಯಾಂಗೋ ಅಂದರೆ ಮಾವಿನ ಹಣ್ಣು. ಇದರ ಮುಂದೆ ಇ ಎಸ್ ಸೇರಿಸಿದಾಗ ಮ್ಯಾಂಗೋಸ್ ಆಗುತ್ತೆ. ಮಾವಿನ ಮಾವಿನ ಹಣ್ಣುಗಳಿಗೆ ಮ್ಯಾಂಗೋಸ್ ಅನ್ಬೇಕು. ಮುಂದುವರೆದು ವೋಲ್ಕ್ಯಾನೋ ಅನ್ನೋದು ಅಗ್ನಿ ಪರ್ವತ. ಇಲ್ಲಿ ಕೊನೆಯಲ್ಲಿ ಏಕವಚನದಲ್ಲಿ ಓ ಇದೆ. ಇದನ್ನು ನಾವು ಬಹುವಚನ ಮಾಡ್ಬೇಕಾದ್ರೆ ವೋಲ್ಕೇನೋಸ್ ಅನ್ಬೇಕು. ಅಂದರೆ ಅಗ್ನಿ ಪರ್ವತ ಆಗುತ್ತೆ. ಈಗ ನಾವು ಮುಂದುವರೆದ ನ್ಯೂ ಟೈಪ್ ಆಫ್ ಪ್ಲೂರಲ್ಸ್ ಅಂದರೆ ಹೊಸ ತರಹದ ಬಹುವಚನಗಳನ್ನ ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಹೇಳ್ತಾ ಇದ್ದೀನಿ, ವೋಲ್ಕ್ಯಾನೋ ನಮ್ಮ ಇಂಡಿಯಾದಲ್ಲಿ ತುಂಬ ತುಂಬ ಕಡಿಮೆ. ಅಂದರೆ ಭೂಮಿಯ ಒಳಗಡೆಯಿಂದ ವೋಲ್ಕ್ಯಾನೋ ಹುಟ್ಟುತ್ತೆ ಮತ್ತು ಮೇಲೆ ಕೂಡ ಬರುತ್ತೆ. ಆದರೆ ನನಗೆ ಗೊತ್ತಿರೋ ಮಟ್ಟಿಗೆ ವೋಲ್ಕ್ಯಾನೋಗಳು ವೋಲ್ಕ್ಯಾನೋಸು ಇಂಡಿಯಾದಲ್ಲಿ ಅಂದರೆ ಭಾರತದಲ್ಲಿ ಕಡಿಮೆ ಅನ್ಬೋದು ಅಥವಾ ಇಲ್ಲವೇ ಇಲ್ಲ ಅನ್ಬೋದು, ನೋಡ್ಕೊಳ್ಳಿ. ಇಷ್ಟೊತ್ತು ಹೇಳಿದ್ದು ನಾವು ನೌನ ಮುಂದೆ ಓ ಇದ್ದಾಗ ಇ ಎಸ್ ಸೇರಿದಾಗ ಅದು ಪ್ಲೂರಲ್ ಆಗುತ್ತೆ. ಅದೇ ಬರೀ ಓ ಇದ್ದಾಗ ಸಿಂಗುಲರ್ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಇನ್ಮೇಲೆ ಹೊಸ ಟೈಪ್ ಆಫು ನೌನ್ ಹೇಳ್ತಾ ಇದ್ದೀನಿ. ಹೊಸ ಟೈಪು ಆಫ್ ಪ್ಲೂರಲ್ಸು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಕ್ಸೆಪ್ಷನ್ಸು ಅಂದರೆ ಹೊರತಾದವು. ಇಲ್ಲಿವರೆಗೂ ಹೇಳಿದ್ನಲ್ಲ, ಅದು ಸ್ವಲ್ಪ ಬೇರೆ ಇದೆ, ಹೊರತಾಗಿವೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಸಾಮಾನ್ಯವಾಗಿ ಕಡಿಮೆ ಬಳಕೆಯಲ್ಲಿರುವ ಓ ನಿಂದ ಕೊನೆಗೊಳ್ಳುವ ಪದಗಳ ಮುಂದೆ ಅಥವಾ ಕಾಮನ್ ನೌನ್ ಮುಂದೆ ಎಸ್ ಇದ್ದಾಗ ಎಸ್ ಸೇರಿದಾಗ ಪ್ಲೂರಲ್ ಆಗುತ್ತವೆ. ಅವು ಹೇಗೆ ಅಂತ ಇನ್ಮೇಲೆ ನೋಡೋಣ.
ಇಲ್ಲಿ ಪ್ರಾರಂಭದಲ್ಲಿ ಸಿಂಗುಲರ್ ನೌನ್ ಇದೆ, ಅದು ರೇಷೋ ಅಂದರೆ ಅನುಪಾತ. ಇಲ್ಲಿ ಕೊನೆಯಲ್ಲಿ ಓ ಇದೆ, ಅದನ್ನು ಸಿಂಗುಲರ್ ಆಗಿ ಹೇಳ್ತೀನಿ. ಮುಂದೆ ಪ್ಲೂರಲ್ ಆಗಿ ಹೇಳ್ಬೇಕಾದ್ರೆ ರೇಷೋಸ್ ಅನ್ಬೇಕು, ಅಂದರೆ ಅರ್ಥ ಅನುಪಾತ ಅಂತ ಆಗುತ್ತೆ. ಇಲ್ಲಿ ಕೊನೆಯಲ್ಲಿ ಇ ಎಸ್ ಇಲ್ಲ ನೋಡ್ಕೊಳ್ಳಿ, ಎಸ್ ಇದೆ, ಇದು ಕೂಡ ಕರೆಕ್ಟ್ ಇದೆ. ಈ ಥರ ಹೇಳ್ಬೇಕು, ರೇಷೋ ರೇಷೋಸ್ ಅನ್ಬೇಕು, ಅಂದರೆ ಅನುಪಾತಗಳು ಅಂತ ಆಗುತ್ತೆ. ಮತ್ತೆ ಹೇಳ್ತೀನಿ, ಈ ಕೊನೆಯಲ್ಲಿ ಇ ಎಸ್ ಇರಲ್ಲ, ಬದಲಾಗಿ ಎಸ್ ಇರುತ್ತೆ, ಅಂದರೆ ಅದು ಕೂಡ ಅದೇ ಕರೆಕ್ಟ್ ಆಗುತ್ತೆ, ರೇಷೋಸ್ ಅನ್ಬೇಕು. ಮುಂದುವರೆದು ಫೋಟೋ, ಇಲ್ಲಿ ಕೊನೆಯಲ್ಲಿ ಓ ಇದೆ, ಛಾಯಾಚಿತ್ರ ಅಂತ ಆಗುತ್ತೆ. ಸಿಂಗುಲರ್ ನೌನಲ್ಲಿದೆ. ಪ್ಲೂರಲ್ ನೌನ್ ಹೇಳ್ಬೇಕಾದ್ರೆ ಫೋಟೋಸ್ ಅಂತ ಆಗುತ್ತೆ. ಫೋಟೋಸ್ ಅಂದರೆ ಛಾಯಾಚಿತ್ರ ಛಾಯಾಚಿತ್ರ ಅಂತ ಆಗುತ್ತೆ. ಇಲ್ಲಿ ಕೊನೆಯಲ್ಲಿ ಎಸ್ ಎಸ್ ಅಷ್ಟೇ ಇರುತ್ತೆ, ಇ ಎಸ್ ಬರಬಾರ್ದು, ತಪ್ಪಾಗುತ್ತೆ ನೋಡ್ಕೊಳ್ಳಿ. ಮುಂದುವರೆದು ಪಿಯಾನೋ ಅಂದರೆ ಒಂದು ಪ್ರಕಾರದ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಇದು. ಇದು ಸಿಂಗುಲರ್ ನೌನ್ ಇದೆ. ಪ್ಲೂರಲ್ ನೌನ್ ನೋಡ್ಬೇಕಾದ್ರೆ ನಾವು ಪಿಯಾನೋ ಅನ್ಬೇಕು. ಇಲ್ಲಿ ಕೂಡ ಕೊನೆಯಲ್ಲಿ ಎಸ್ ಇದೆ, ಎಸ್ ಇರಬೇಕು, ಇ ಎಸ್ ಎಲ್ಲ ನೋಡ್ಕೊಳ್ಳಿ. ಪಿಯಾನೋ ಅಂದರೆ ಪಿಯಾನೋಗಳು ಅಂತ ಆಗುತ್ತೆ. ಮತ್ತೆ ಮೊದಲೇ ಹೇಳ್ತೀನಿ, ಇದು ಒಂದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಇದೆ. ಮುಂದುವರೆದು ಸಿಂಗುಲರ್ ನೌನಲ್ಲಿ ಅಂದರೆ ಪ್ಲೂರಲ್ ಮಾಡ್ಬೇಕಾದ್ರೆ ನಾವು ಫಿಫ್ತ್ ಟೈಪ್ ಹೇಳ್ತಾನೆ. ಐದನೇ ಪ್ರಕಾರ ಸಿಂಗುಲರ್ ನೌನಲ್ಲಿ ಎಫ್ ಮತ್ತು ಇ ಎಫ್ ಇದ್ದು ಪ್ಲೂರಲ್ ನೌನ್ ಆಗಬೇಕಾದ್ರೆ ಕೇವಲ ವಿ ಎಸ್ ಇರಬೇಕು, ಆಗ ಮಾತ್ರ ಪ್ಲೂರಲ್ ಆಗುತ್ತವೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೂಡ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸಿಂಗುಲರ್ನ ಸಿಂಗುಲರಲ್ಲಿ ಥೀಫ್ ಅಂತಿದೆ, ಥೀಫ್ ಅಂದರೆ ಕಳ್ಳ, ಸಿಂಗುಲರು. ಪ್ಲೂರಲ್ನಲ್ಲಿ ಥೀವ್ಸ್ ಅಂತ ಆಗುತ್ತೆ, ವಿ ಇ ಎಸ್ ಆಗುತ್ತೆ ಇರಬೇಕು, ಅಂದರೆ ಅರ್ಥ ಕನ್ನಡದಲ್ಲಿ ಕಳ್ಳರು ಅಂತ ಆಗುತ್ತೆ. ಮುಂದುವರೆದು ಕಾಲ್ಫ್ ಅಂದರೆ ಕಳ್ಳ, ಕರು ಅಂತ ಆಗುತ್ತೆ, ಸಿಂಗುಲರ್ ನೌನು. ಇದಕ್ಕೆ ವಿ ಇ ಎಸ್ ಸೇರಿದಾಗ ಅದು ಕಾಲ್ಫ್ ಆಗುತ್ತೆ, ಕಾಲ್ಫ್ಸ್ ಅಂದರೆ ಕರುಗಳು ಅಂತ ಆಗುತ್ತೆ. ಮುಂದುವರೆದು ಲೀಫು ಅಂದರೆ ಎಲೆ, ಸಿಂಗುಲರ್ ನೌನು, ಇದು ಲೀವ್ಸ್ ಅನ್ಬೇಕು, ಅಂದರೆ ಪ್ಲೂರಲ್ ಆಗುತ್ತೆ. ಇಲ್ಲಿ ಕೊನೆಯಲ್ಲಿ ವಿ ಇ ಎಸ್ ಸೇರಿಸಿದ್ವಿ, ಇ ಎಸ್ ಇರಬೇಕು, ವಿ ಇ ಎಸ್ ಇರಬೇಕು, ಅಂದರೆ ಮಾತ್ರ ಎಲೆಗಳು ಅಂತ ಆಗುತ್ತೆ, ಪ್ಲೂರಲ್ ಆಗುತ್ತೆ. ಮುಂದುವರೆದು ವೋಲ್ಫ್ ಅಂದರೆ ತೋಳ, ಸಿಂಗುಲರ್ ನೌನು. ಇದನ್ನ ನಾವು ಪ್ಲೂರಲ್ ನೋಡ್ಕೊಂಡ್ರೆ ವೋಲ್ಫ್ಸ್ ಅನ್ಬೇಕು, ವೋಲ್ಫ್ಸ್ ಅಂದರೆ ತೋಳಗಳು ಅಂತ ಆಗುತ್ತೆ. ಮುಂದುವರೆದು ಚೀಫು ಅನ್ನೋದು ಸಿಂಗುಲರ್ ನೌನು, ಇದಕ್ಕೆ ನಾವು ಚೀಫ್ಸ್ ಅನ್ಬೇಕು. ಇಲ್ಲಿ ಕೊನೆಯಲ್ಲಿ ಎಸ್ ಏನಾಗಿದೆ, ಎಸ್ ಬಂದಿದೆ, ಆಗ ಮಾತ್ರ ಕಂಡಂತ ಪ್ಲೂರಲ್ ಆಗುತ್ತೆ. ಹಾಗೆ ಮುಂದುವರೆದು ರೀಫ್ ಅನ್ನೋ ರೂಫ್ ಅನ್ನೋದು ಸೂರು, ಅಂದರೆ ಮನೆಯಲ್ಲಿ ರೂಫ್ ಇದ್ದರೆ ಅಲ್ಲಿ ನಾವು ಮಳೆ ಬಂದರೆ ಮಳೆ ಬಂದರೆ ಗೊತ್ತಾಗಲ್ಲ. ರೂಫ್ ಇಲ್ಲದೆ ಇದ್ದರೆ ಮಳೆ ಬಂದರೆ ಬಿಸಿಲು ಬಂದರೆ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಮನೆಗೆ ರೂಫು ಬೇಕು, ರೂಫ್ ಅಂದರೆ ಸೂರು ಅಂತ ಆಗುತ್ತೆ. ಇದು ಸಿಂಗುಲರ್ ನೌನು. ಇದಕ್ಕೆ ಪ್ಲೂರಲ್ ಮಾಡ್ಬೇಕಾದ್ರೆ ನಾವು ಎಸ್ ಸೇರಿಸ್ಬೇಕು, ಆಗ ಮಾತ್ರ ರೂಫ್ಸ್ ಆಗುತ್ತೆ, ರೂಫ್ಸ್ ಆಗುತ್ತೆ. ರೂಫ್ಸ್ ಅಂದರೆ ಸೂರುಗಳು ಅಂತ ಆಗುತ್ತೆ. ಮುಂದುವರೆದು ರೂಫ್, ಊಫ್, ಊಫ್ ಅಂದರೆ ಗೊರಸು, ಇದು ಸಿಂಗುಲರ್ ನೌನು. ಇದನ್ನು ನಾವು ಪ್ಲೂರಲ್ ಮಾಡ್ಬೇಕಾದ್ರೆ ಕೊನೆಯಲ್ಲಿ ಸೇರಿಸ್ಬೇಕು, ಅಂದರೆ ಆಗ ಮಾತ್ರ ಊಫ್ಸ್ ಆಗುತ್ತೆ, ಊಫ್ಸ್ ಆಗುತ್ತೆ ಅಂದರೆ ಗೊರಸುಗಳು ಅಂತ ಆಗುತ್ತೆ.
ಹಾಗೆ ಈ ಹೊತ್ತಿಗೆ ಇಷ್ಟು ಸಾಕು. ನಾಳೆ ಹೊಸ ವಿಷಯದಿಂದ, ಅಂದರೆ ನ್ಯೂ ಮ್ಯಾಟ್ರು ಟುಮಾರೋ, ನಾಳೆ ನೋಡೋಣ ಅಂತ ಹೇಳ್ತೇನೆ. ಹೊಸ ವಿಷಯ ನಾಳೆ ನೋಡೋಣ ಅಂತ ಹೇಳ್ತಿದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಸಿಗೋಣ. ಅವರು ಕೂಡ ಇಂಗ್ಲೀಷಲ್ಲಿರುವ English noun ಕಲೆಕ್ಟಿವ್ ನೌನಲ್ಲಿ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊತಾ ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಭಾಳ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very very much.